ஆ ஐம் கில்லாசூர ஆக்கமயக்கணும் நோடி தளமாளாய்த்துப்பா ஹவுதில்ல இவத்து முகதான சுமித் நோடி உமதி மனசு மர தளமாள ஆகலிக்கூர பக்க தளமாள ஆதரப்பா நே நான Yeah. <laughs> Kaya kela akek kai

ஜீனக்காக <laughs> பார PARALLY! യാ ഞാന ആ ഗോൾ

வேறு வேடேேயா கையாளா நோடு வேடேவாக்க

ஆ ஐம்ப கலூர ஆக்க மாயக்கன் நோடி தளமழாய் ಪ್ಪ ಹೌದಿಲ್ಲ ಹೌದು ಇವತ್ತು ಮುಗಾಳ ಸುಮಿತ್ರ ನೋಡಿ ಉಮದಿ ಮಣಸರ ತಳಮಳ ಆಗ್ಲಿಕ್ಕೆ ಆ ಯಾಕಂದ ಗೊತ್ತನೋ ಗೊತ್ತೀಪ ಹೆಣ್ಣು ಹ್ಯಾಂಗದ ಹೆಂಗ ಹೆಣ್ಣಿಗೆ ಜಗದ ಕಣ್ಣು ಅಂದ್ರು ಹೌದ್ ಹೌದ್ರಿಪಾ ಹೆಣ್ಣಿಗೆ ಭಾಗ್ಯದ ಲಕ್ಷ್ಮಿ ಅಂದ್ರು ಹೌದೌದ್ರಿಪ ಹೆಣ್ಣಿಗೆ ಲಕ್ಷ್ಮಿ ಅಂದ್ರು ಗ್ರಹ ಲಕ್ಷ್ಮಿ ಅಕ್ಕಿಗೇನೆ ಬರ್ತಾವ್ ಹೌದು ಕರ್ನಾಟಕದೊಳಗ ಹೆಚ್ಚಾನ್ ಹೆಚ್ಚು ಹೆಣ್ಮಕ್ಳ ಮೇಲೆ ನಮ್ಮ ಅಪ್ಪಗುಳ ಅದಾರ ಹೌದ್ರಿಪ್ಪ ಯಾರು ಯಾರ ಗೊತ್ತು ಆ ಇದೇಗ ಪೇಟ ಸುತ್ತಲಿಕತ್ತಿದ್ವಿ ಹಾ ಆ ಈ ಕಡೆ ನಮ್ಮ ಅಪ್ಪಗಳು ಏನ ಹಾಲು ಚಿಂತೊಳಿ ಮಹಾರಾಜ್ರು ಗೊತ್ತಾರಲ್ಲ ಹಾ ಏ ನಮ್ಮ ಮಗಳ ಬಂದವಳು ನೆತ್ತಗ ಸುತ್ತಳಿ ಈಚೆ ಕಡೆ ನಮ್ಮ ಅಪ್ಪಗ ಅಂದ್ರು ಹೌದ್ರಿಪ್ಪ ಅವ್ರ ಪೇಟ ಸುತ್ತ ಅವ್ರ ಏನಂದ್ರು ಅವ್ರು ಏನಂದ್ರಪ್ಪ ಏಯ್ ನಮ್ಮ ಪಾರ್ಟಿ ಆಚೆ ಕಡೆ ಐತಿ ಆಚೆ ಕಡೆ ಐತಂದ್ರು ಅವ ಹೌದ ಮಗನ ನಿನ್ನ ಪಾರ್ಟಿ ತಗೊಂಡು ಬೆಕ್ಕಾದಾಗ ನೀನು ಬಾ ಅವ್ನ ಜೋಡಿ ಹಾ ಹೌದಿಲ್ಲ ಅವ ಯಾವಪ್ಪ ಅಮಾವರಸ್ಯದ ನಮ್ಮ ಮೊಟ್ಟ ಮಾನ್ಯ ಒಳಗ ನಾ ಹೆಣ್ಣು ಮಗಳ ಗುಬ್ಬೆ ಹೋದಳ್ರಿಪಾ ಇಪ್ಪತ್ತೊಂದು ಮಂದಿ ಹೌದ್ರಿಪ್ಪ ನಾಲ್ಕು ಮಂದಿ ಧರ್ಮರೊಳಗ ದೇವಿ ರಬಕ್ರಿಪ ಯಾಕಂದ್ರ ಹೆಣ್ಮಕ್ಳಿಗೆ ಮುಖ್ಯ ಸ್ಥಾನ ಕೊಟ್ಟಾರ ಪ್ರಥಮ ಆದ್ಯತೆ ಕೊಟ್ಟಾರ ಹಂಗ ನಮ್ಮ ಮನೆಗೆ ನಮ್ಮ ಮಗಳ ಬಂದ ತಿಳ್ಕೊಂಡು ಹೆಣ್ಮಕ್ಳ ಕಳ್ಳ ಹಾಲ್ ಚಿಂಚೋಳಿ ಮಗನ ನೀ ಗಂಡಿನ ಕಡೆ ಏನ್ ಕಳ್ಳದಲ್ಲ ಇವರು ಯಾವಾಗ ನೀನು ಜೋಡಿ ಜಗಳ ತೆಗಿತಾರ ಹೇಳಕ್ ಬರುದಿಲ್ಲ ಹೇಳಾಕ್ ಬರೋದಿಲ್ಲ ಇವರು ಹೌದಿಲ್ಲ ಹೌದು ಅಮೋಘ ಅಮೋಘಸಿದಾಗ மருவின் மக்கள் முண மக்கள் நின் கேயப்பா சித்த ஏன் திருச்சி திக்கு விஜாபுரம் திங்கின கடைபேட் அந்த ಮೇರಿ ಈ ಮಕ್ಕ ಹೋಗ್ಯಾರ ಹೌದಾ ಹೌದಿಲ್ಲ ಹೌದ್ರಿಪ್ಪ ನಿನ್ನ ಮಾತು ಗಂಡ ಮಕ್ಕಳ ನಿನ್ನ ಮಾತು ಕೇಳೋದಿಲ್ಲ ಇದು ಮೊದಲ ತಲೆಯಾಗಿ ನೆನಪಿರ್ಲಿ ಹೌದ್ರಿಪ್ಪ ಹೆಣ್ಣ ಮಗಳ ನಾ ಯಾನದಿಲ್ಲ ಹೆಣ್ಣು ಮಕ್ಕಳೇನೆ ಇನ್ನ ಮಾತು ಕೇಳೋ ಮಕ್ಕಳ ಹೌದ್ ಹೌದ್ರಿಪ್ಪ ಹೌದಿಲ್ಲ ಹೌದು ಅದಕ್ಕ ಹೆಂಗೋ ಹೆಂಗ ಹೇಳ್ರಿಪ್ಪ ಕೆಲಸ ಸೋರಾಗಿ ಆಗೋ ತಾಳ थैया जया थैया गया ग अरबा था कन मुट माया अख दरबार भर दे कंड कार्य कई माड़ करता ಹೌದು ಅಪ್ಪನ ಸ ಮಕ್ಕಳ ಕೈಗೆ ಹೌದು ಹೌದು ಬಬ್ರುವನ ಮಗ ಬಬ್ರುವನ ತಂದೆ ಅರ್ಜುನ ರುಂಡ ಹೊಡೆದತ್ತ ಹಂಗೆ ಇದ್ನು ಹೌದು ಭೇಮ ಭಾರ ಕೈವರಾ ನನ್ನ ಮಾತು ಅನ ಬ್ಯಾಡನೇ ಸೊಳ್ಳಾ ಕೈಯೋಳ ಏ ಮಾತು ಅನ ಬ್ಯಾಡೋನೆ ಸೊಳ್ಳಾ i don't ಹುಡುಗರು ಆಡೋದಲ್ಲ ನನ್ನ ಪಾತ್ರಗಿತ್ತಿ ಹುಡಿ ಹುಡುಗ ಹಾಡೋದ ಇದು ಹುಡುಗಿಡೋದು ಇದು ಹುಡುಗಿ ಹಾಡೋದು ಹೆಂಗ ನೀ ಪ್ರೀತಿಯ ಮಾವಾ ಬ್ಯಾಡ ಮನಸ್ಸಿಗೆ ನೋವಾ ಮಾಡ ಬ್ಯಾಡ ಮನಸ್ಸಿಗೆ ನೋವ ಬಲ್ಲಿ ಒಳಗಿತ್ತು ಧಾರ

സൂരന തപ്പ ഇവത്ത് നമ്മ അപ്പുന തപ്പ് ഹൗദില്ല

ಪ್ರೀತಿ ನನ್ನ ಶ್ರೀ ನನ್ನ ಪಾತರ ನಾನ ಯನ ಪರಳೆ ಶ್ರೀ ನನ್ನ ಗೆತ್ತೆ ಮ್ಯಾಲ ರತ್ನಗೆ ಉಳಿತು ಮಾನ್ಯಕ್ಕೆ ಹೋಳ தன்ன சோம திரத்தோ மாயத மகள்தான சாயத்து உருவாருக்கு முருளங்க சாயித்து ஒரு கோங்கோ மு ட <laughs> கையாக மோலா ரத்தோ மாயம் மக்க

के कैया गया तेरे आला